ನೀವಿನ್ನೂ ನಿಮ್ಮ ಕರುನಾಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ವೇ? ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಡೇಟ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್.
ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ವಿವಿ ರಸ್ತೆ, ಮಹಾವೀರ ವೃತ್ತದವರೆಗೂ ಮೆರವಣಿಗೆ ಮುಖಾಂತರ ಬಂದು ಕಮಲ್ ಹಾಸನ್ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದು ಪ್ರತಿಭಟನೆ ನಡೆಸಿದರು.
ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಮೆಂಟ್.
ಎಚ್ ಶಿವರಾಮೇಗೌಡ ರಾಜ್ಯಾಧ್ಯಕ್ಷರು, ಎಚ್ ಡಿ ಜಯರಾಮು ಜಿಲ್ಲಾಧ್ಯಕ್ಷರು, ಮಂಡ್ಯ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಯವರಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಅಜ್ಞಾನಿ ಕಮಲ್ ಹಾಸನ್ ಸಿನಿಮಾ ತಿರಸ್ಕರಿಸಲು ಕನ್ನಡಿಗರಲ್ಲಿ ಮನವಿ. ವೀಕ್ಷಕರೇ, ಕನ್ನಡ, ತಮಿಳು, ತೆಲುಗು, ಮಲಯಾಳಿ ಮತ್ತು ತುಳು ಪಂಚ ದ್ರಾವಿಡ ಭಾಷೆಗಳು ಎಂದು ಭಾಷಾ ತಜ್ಞರು, ಇತಿಹಾಸ ಹೇಳುತ್ತದೆ. ಈ ಬಗ್ಗೆ ಕನಿಷ್ಠ ಜ್ಞಾನವಿಲ್ಲದೆ ರಾಜಕೀಯ ತೆವಲಿಗಾಗಿ ಕನ್ನಡ ಭಾಷೆ ತಮಿಳಿನ ಮಗಳು ಎಂದು ಉದ್ದಾಟನದ ಮಾತನಾಡಿದ ತಮಿಳು ನಟ ಕಮಲ್ ಹಾಸನ್ ನಟಿಸಿರುವ ಎಲ್ಲ ಸಿನಿಮಾಗಳನ್ನು ಕನ್ನಡಿಗರು ಬಹಿಷ್ಕರಿಸುವ ಮೂಲಕ ಬಿಸಿ ಮುಟ್ಟಿಸಬೇಕೆಂದು ಆಗ್ರಹಿಸುತ್ತೇವೆ. ಅಂತೆಯೇ ಕನ್ನಡದ ಎಲ್ಲ ಟಿವಿ ವಾಹಿನಿಗಳು, ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ತಮಿಳುಹಾಸನ್ ಸಿನಿಮಾ ಸೇರಿದಂತೆ ಯಾವುದೇ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಬಾರದು ಎಂದು ಮನವಿ ಮಾಡುತ್ತೇವೆ. ಇದನ್ನು ಮೀರಿ ಚಿತ್ರಮಂದಿರಗಳು ಚಿತ್ರ ಪ್ರದರ್ಶನ ಮಾಡುವ ಸಾಹಸ ಮಾಡಿದಲ್ಲಿ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಸಿದ್ದಾರೆ.
ಅಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದ್ರು ಕೂಡ ತಮಿಳುನಾಡಿನ ತಮಿಳು ಹಾಸನ್ ಆಗಿರ್ತಕ್ಕಂಥ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ದೇನೆ, ಅವ್ರೇನು ಓದಿರ್ತಕ್ಕಂಥದ್ದು ಎಸ್ ಎಲ್ ಸಿ ಆಗಿದ್ರು ಕೂಡ ಏನು ಕನ್ನಡದ ಆ, ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿ ತರ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇವತ್ತು ಕನ್ನಡ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ, ಶಾಸ್ತ್ರೀಯ ಸ್ಥಾನಮಾನ ಅದೇ, ಅದರದೇ ಆದ ಮಹತ್ವ ಅದೇ, ಬಹಳ ಇತಿಹಾಸ ಉಳ್ಳವಂತ ಕನ್ನಡಕ್ಕೆ ನಾವೇನು ದ್ರಾವಿಡ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸೋದರರು ಅಂತಕ್ಕಂಥ ಕನಿಷ್ಠ ಜ್ಞಾನನೂ ಇಲ್ಲದೆ ಇರ್ತಕ್ಕಂಥ ಕಮಲ್ ಹಾಸನ್ ಅವರು ಈ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿ ಕನ್ನಡದಲ್ಲಿ ಅವ್ರಿಗೆ ಅನ್ನ ನೀರು ಎಲ್ಲವನ್ನೂ ಕೊಟ್ಟಿದ್ದೀವಿ. ಯಾಕೆ ತಮಿಳಲ್ಲಿ ನಿರಸ್ಕರಿಸಿ ನಿರಸ್ಕರಿಸಿದಂತ ಸಂದರ್ಭದಲ್ಲಿ ಜಯಲಲಿತಾ ಅವ್ರನ್ನ ಒದ್ದ ಹೊರಕಾಕಿದಂತ ಸಂದರ್ಭದಲ್ಲಿ ನಾವು ಕನ್ನಡಿಗರು ಆರಾಧಿಸಿ ಅವ್ರನ್ನ ಬೆಳೆಸಿದೀವಿ. ಉಂಡ ಮನೆಗೆ ಕನ್ನ ಬ ದ್ರೋಹ ಬಗೆಯುವಂತ ಕಮಲ್ ಹಾಸನ್ ಇವತ್ತು ಅವ್ರೇನ್ ನಮಗ್ ಕ್ಷಮೆ ಬೇಕಾಗಿಲ್ಲ. ಕನ್ನಡಿಗರು ನಾವೆಲ್ಲರೂ ಅಸಹಕಾರ ಚಳುವಳಿಯನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ಕೋರ್ಟ್ ಏನು ಚಲನಚಿತ್ರವನ್ನ ನಡೆಸುವಂತ ಮಟ್ಟದಲ್ಲಿ ಕಮಲ್ ಹಾಸನ್ ನಿಂತಿದ್ದಾರೆ. ಇವತ್ತು ನ್ಯಾಯಾಲಯದಲ್ಲಿ ಅವರ ತೀರ್ಪು ಬಂದ್ರು ಕೂಡ ಕನ್ನಡಿಗರು ಯಾರು ಕೂಡ ಚಲನಚಿತ್ರವನ್ನ ನೋಡ್ದೇನೆ ನಮ್ಮ ಸ್ವಾಭಿಮಾನವನ್ನ ಎತ್ತಿಡಿಬೇಕು, ಚಲನಚಿತ್ರವನ್ನ ಬಹಿಷ್ಕರಿಸಬೇಕು. ಆ ಮುಖಾಂತರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ತೋರಿಸ್ಬೇಕಾಗತ್ತೆ. ಅದೇ ರೀತಿ ಏನು ನಮ್ಮ ಕನ್ನಡಿಗರ ಬಗ್ಗೆ ಇಷ್ಟೆಲ್ಲ ಗೊಂದಲಗಳಾಯ್ತಾ ಇದ್ರು ಕೂಡ ಯಾವುದೇ ಚಲನಚಿತ್ರ ನಟ ನಟಿಯರು ಬೀದಿಗಿಳಿದು ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಕನ್ನಡ ಚಲನಚಿತ್ರ ನಟ ನಟಿಯರು ಇಲ್ಲಿ ಬೆಳೆದಿದ್ದಾರೆ. ಅವ್ರಿಗೆ ಅನ್ನ, ನೀರು, ಗಾಳಿ ಎಲ್ಲವನ್ನೂ ಕೊಟ್ಟಿದ್ದೀವಿ. ಅವ್ರು ಇಲ್ಲಿ ವಾಸ ಮಾಡ್ತಾರೆ. ಆದ್ರೆ ಕನ್ನಡದ ಬಗ್ಗೆನೆ ಅಸಡ್ಡೆ ತೋರುವಂತವ್ರಿಗೆ ಮೊದಲು ಧಿಕ್ಕಾರ ಇರುತ್ತೆ. ಈ ಕೂಡಲೇ ಈ ಚಳುವಳಿಯನ್ನ ನಿರಂತರವಾಗಿ ಇಡಬೇಕಾಗುತ್ತೆ. ತಮಿಳು ಹಾಸನ್ ಅವರ ಯಾವುದೇ ಚಲನಚಿತ್ರಗಳು ಯಾವುದೇ ದೂರದರ್ಶನದಲ್ಲಿ, ಯಾವುದೇ ಟಿವಿ, ಯೂಟ್ಯೂಬ್ ಅಲ್ಲಿ ಪ್ರಸಾರ ಮಾಡಬಾರ್ದು. ರಾಜ್ಯ ಸರ್ಕಾರ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಈ ಮೂಲಕ ಸಾರ್ವಜನಿಕ ಪರವಾಗಿ ಒತ್ತಾಯ ಮಾಡ್ತೀವಿ. ಹಾಗೆ ನಮ್ಮ ತಮಿಳಿನ ನಿವಾಸಿಯಾದಂತ ಪಾಂಡ್ಯನವರು ರಕ್ಷಣಾ ವೇದಿಕೆ ಸಂಘಟನೆಯಲ್ಲಿ ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ.
ಇರುವಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಅವ್ರು ಮಾತಾಡಿರೋ ಮಾತುಗಳು ಅವ್ರು ಹುಟ್ಟಿರೋದೇ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕನ್ನಡದ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೇನು ಅಂತ ಅವ್ರಿಗೇನು ಇದು ಇರಲಿಲ್ಲ, ಅದು ಬೇಕಾಗಿರ್ಲಿಲ್ಲ. ನಮ್ಮ ಎಲ್ಲರಿಗೂ ಒಂದು ದೊಡ್ಡ ಮನೆ ಅಂತ ಇದ್ದ ಶಿವರಾಜ್ ಕುಮಾರ್ ಅವರು ಅವರು ಮೌನ ಮುರಿದಿದ್ದಾರೆ. ಅವರು ಇದಕ್ಕೆ ಒಂದು ಸ್ವಲ್ಪ ಖಂಡನೆ ಮಾಡಬೇಕು. ಇವತ್ತು ಎಲ್ಲಿ ಕೋರ್ಟ್ಗೆ ಹೋಗಿದಾರೋ ಆ ನಮ್ಮ ಅಧ್ಯಕ್ಷರು, ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಹೇಳ್ದಂಗೆ ಅವರು ಯಾವುದೇ ಕಾರಣಕ್ಕೂ ಅವ್ರ ಪಿಕ್ಚರ್ನ ನಮ್ಮ ಕರ್ನಾಟಕದಲ್ಲಿ ಒಬ್ಬೊಬ್ರು ಕನ್ನಡ ನೀರು ಯಾರ್ಯಾರು ಕುಡ್ದಿದಾರೋ, ಕನ್ನಡ ಭಾಷೆ ಯಾರ್ಯಾರು ಮಾತಾಡ್ತಾ ಇದ್ದಾರೋ ಅಂಥವ್ರು ಪ್ರತಿ ಒಬ್ರುವೆ ಅವ್ರ ಸಿನಿಮಾನ ನೋಡ್ಬಾರ್ದು, ಎಲ್ಲ ಬಹಿಷ್ಕರಿಸಬೇಕು. ಕಡಖಂಡಿತವಾಗಿ ಅವ್ರನ್ನ ನಾವು ಇದರಲ್ಲಿ ನಮ್ಗೆ ಒಗ್ಗಟ್ಟನ್ನ ತೋರಿಸ್ಬೇಕಾಗುತ್ತೆ. ಕನ್ನಡ ಅಂದ್ರೆ ಏನು ಅಂತ ನಮ್ಮ ಚಳುವಳಿಯಲ್ಲಿ ಅವನ್ನ ಪಿಕ್ಚರ್ ಥಿಯೇಟ್ರುಗಳಲ್ಲಿ ಒಂದು ನೊಣನೂ ಹೋಗ್ಬಾರ್ದು, ಆ ರೀತಿಯಲ್ಲಿ ಎಲ್ಲ ಇದು ಮಾಡ್ಬೇಕಂದ್ಬಿಟ್ಟು ಎಲ್ಲರಿಗೂ ಕೇಳ್ಕೊತಾ ಇದೀವಿ. ನಮಸ್ಕಾರ.
ನಿಮ್ಮ ಹೆಸರು? ಇವತ್ತೇನು
ಪಾಂಡಿಯನ್ ಅಂತ ನಾವು ರಕ್ಷಣಾ ವೇದಿಕೆ ಕಾರ್ಯ.
ಕನ್ನಡದ ಬಗ್ಗೆ ಅವಹೇಳನಕಾರಿ ನಡೆದಂತ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಕಾಲಿಡದಂತೆ ನೋಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಎಲ್ಲ ಕನ್ನಡಿಗರ ಜವಾಬ್ದಾರಿ ಇದೆ. ಕನ್ನಡಿಗರು ಇದೆಲ್ಲ ಅರ್ಥಕೊಂಡು ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನುಡಿಗೋಸ್ಕರ ಎಲ್ಲರೂ ಪಣತೊಟ್ಟು ಹೋರಾಟವನ್ನ ಮಾಡಬೇಕು. ತಮಿಳು ಹಾಸನ್ನ ಯಾವುದೇ ಚಿತ್ರಗಳನ್ನ ನೋಡಬಾರ್ದು ಅಂತ ಒತ್ತಾಯ ಮಾಡ್ತಾ ಇದೀವಿ.